ರಾಜ್ಯದಲ್ಲಿ ಆರ್ ಎಸ್ ಎಸ್ ವರ್ಸಸ್ ಸರ್ಕಾರದ ಮಧ್ಯೆಗಿನ ಸಂಘರ್ಷ ಮುಂದುವರಿತಾನೆ ಇದೆ. ಚಿತ್ತಾಪುರದಲ್ಲಿ ಯಾವ ರೀತಿ ನಿರ್ಬಂಧ ವಿಧಿಸಲಾಯಿತೋ ಆರ್ ಎಸ್ ಎಸ್ನ ಪಥಸಂಚಲನಕ್ಕೆ, ಈಗ ಗುರುಮಿಟ್ಕಲ್ನಲ್ಲೂ ಕೂಡ, ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ನಲ್ಲೂ ಕೂಡ ಅದೇ ಸ್ಥಿತಿ. ಇವತ್ತು ಪಥಸಂಚಲನ ಮಾಡಬೇಕಿತ್ತು, ಅದಕ್ಕೆ ಅನುಮತಿ ಸಿಕ್ಕಿಲ್ಲ. ಯಾದಗಿರಿ ಜಿಲ್ಲಾಡಳಿತ ಅನುಮತಿ ಕೊಟ್ಟಿಲ್ಲ, ಒಂದಿಷ್ಟು ಕಾರಣಗಳನ್ನು ಕೊಟ್ಟು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ್ದಾರೆ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್. ಅವರು ಕೊಟ್ಟಿರುವಂತ ಕಾರಣ, ನೀವು ಮೂರು ದಿನ ಮೊದಲೇ ಅರ್ಜಿ ಸಲ್ಲಿಸಬೇಕಿತ್ತು, ಅನುಮತಿ ಕೋರಿ ಅರ್ಜಿ ಸಲ್ಲಿಸಬೇಕಿತ್ತು, ಅದನ್ನ ಮಾಡಿಲ್ಲ, ಅದಕ್ಕಾಗಿ ನಿಮಗೆ ಅನುಮತಿ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇದೀಗ ಆರ್ ಎಸ್ ಎಸ್ನ ಆಕ್ರೋಶಕ್ಕೆ, ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ತುತ್ತಾಗ್ತಾ ಇದೆ. ವಿನಾಕಾರಣ ಇಲ್ಲಿ ಅನುಮತಿ ನಿರಾಕರಿಸಲಾಗಿದೆ. ಬೇಕು ಬೇಕು ಅಂತಲೇ ಕಾಯಿಸಿ ಕಾಯಿಸಿ ನಮಗೆ ಅನುಮತಿ ನಿರಾಕರಿಸಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಇಪ್ಪತ್ತೊಂದನೇ ತಾರೀಕು ಗುರುಮಿಟ್ಕಲ್ನ ತಹಶೀಲ್ದಾರ್ಗೆ ಆರ್ ಎಸ್ ಎಸ್ ಕಡೆಯಿಂದ ಅರ್ಜಿ ಸಲ್ಲಿಕೆಯಾಗಿತ್ತು. ಅವರು ಎರಡು ದಿನ ಕಾಯಿಸಿದ್ದಾರೆ. ಎರಡು ದಿನ ಕಾಯಿಸಿ ಇದು ನನ್ನ ವ್ಯಾಪ್ತಿಗೆ ಬರಲ್ಲ, ನೀವು ಡಿ ಸಿ ಕೊಡಿ ಅಂತ ಹೇಳಿದ್ದಾರೆ. ಡಿ ಸಿ ಬಳಿಗೆ ಹೋದಾಗ ಇಲ್ಲ ರೀ, ಲೇಟ್ ಆಯಿತು, ನೀವು ಮೂರು ದಿನ ಮೊದಲೇ ಕೊಡಬೇಕಿತ್ತು, ಈಗ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಉದ್ದೇಶಪೂರ್ವಕವಾಗಿ ಕಾಯಿಸಿ, ತಹಶೀಲ್ದಾರ್ ಎರಡು ದಿನ ಕಾಯಿಸಿ ಟೈಮ್ ಕಿಲ್ ಮಾಡಿ ಆ ನಂತರ ಅನುಮತಿ ನಿರಾಕರಿಸಲಾಯ್ತಾ? ನಾಲ್ಕು ದಿನ ಮೊದಲೇ ತಹಶೀಲ್ದಾರ್ಗೆ ಅರ್ಜಿ ಸಲ್ಲಿಸಿದ್ರು, ಅನುಮತಿ ಕೊಡ್ಲಿಲ್ಲ, ನಂತರ ಇದು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ತಹಶೀಲ್ದಾರ್ ಹೇಳ್ತಾರೆ. ಸೊ ಇದೆಲ್ಲವೂ ಕೂಡ ಷಡ್ಯಂತ್ರದ ಭಾಗ ಅಂತ ಹಿಂದೂ ಸಂಘಟನೆಯ ಕಡೆಯಿಂದ ಆರೋಪ ಕೇಳಿ ಬರ್ತಾ ಇದೆ. ನಾಲ್ಕು ದಿನ ಮೊದಲು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟರು, ಎರಡು ದಿನ ಅರ್ಜಿಯನ್ನು ಹಂಗೇ ಇಟ್ಕೊಂಡ್ರು. ಆ ನಂತರ ಸಕ್ಷಮ ಪ್ರಾಧಿಕಾರ ನಾನಲ್ಲ, ಡಿ ಸಿ ಡಿ ಸಿ ಕೊಡಿ ನೀವು ಅಂತ ಹೇಳ್ತಾರೆ. ಡಿ ಸಿ ಬಳಿಗೆ ಹೋದಾಗ ತಡ ಆಯಿತು ಅಂತ ಅವರು ಹೇಳ್ತಾರೆ.
ಇಂದು ಗುರುಮಠಕಲ್ನಲ್ಲಿ ಪಥಸಂಚಲನಕ್ಕೆ ಆರ್ ಎಸ್ ಎಸ್ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿತ್ತು. ಆ, ಅಂದ್ರೆ ಗುರುಮಿಟ್ಕಲ್ ಪಟ್ಟಣದ ಹಲವು ಪ್ರಮುಖ ಬೀದಿಗಳಲ್ಲಿ ಇಂದು ಆ, ಪಥಸಂಚಲನ ಕೂಡ ನಡೀತಾ ಇತ್ತು. ಅನುಮತಿ ತಿರಸ್ಕಾರದಿಂದಾಗಿ ಈಗ ಅದೆಲ್ಲವೂ ಕೂಡ ರದ್ದಾಗಿರ್ತಕ್ಕಂಥದ್ದು. ನಿಮಗೆ ಕೆಲವು ದೃಶ್ಯಗಳನ್ನು ತೋರಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ದೃಶ್ಯ ಕೂಡ ಗಮನಿಸ್ತಾ ಇದ್ರೆ ನಾವೀಗ ಗುರುಮಿಟ್ಕಲ್ ಪಟ್ಟಣದಲ್ಲಿ ಇರ್ತಕ್ಕಂಥದ್ದು ಇದೇ ಒಂದು ಮಾರ್ಗದ ಮೂಲಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಪಥಸಂಚಲನ ಕೂಡ ನಡೀತಾ ಇತ್ತು. ಅಂದ್ರೆ ಗುರುಮಿಟ್ಕಲ್ ಪಟ್ಟಣದ ಹಲವು ಬೀದಿಗಳಲ್ಲಿ ಸಹ ಭವ್ಯ ಪಥಸಂಚಲನಕ್ಕೆ ಎಲ್ಲ ರೀತಿಯಿಂದ ಕೂಡ ಆರ್ ಎಸ್ ಎಸ್ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿತ್ತು. ಜೊತೆಗೆ ಕೆಲವು ಬ್ಯಾನರ್ಗಳನ್ನು ಸಹ ಇಲ್ಲಿ ಹಾಕಲು ಅಳವಡಿಕೆ ಮಾಡಲಾಗಿದ್ದು ದೃಶ್ಯ ಕೂಡ ಗಮನಿಸ್ತಾ ಇದ್ರಿ. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಭವ್ಯ ಪಥಸಂಚಲನಕ್ಕೆ ಸ್ವಾಗತ ಕೋರ್ತಕ್ಕಂತ ಕೆಲವು ಬ್ಯಾನರ್ಗಳನ್ನು ಸಹ ಈಗ ಅಳವಡಿಕೆ ಮಾಡಿದ್ರು. ಆದ್ರೆ ಯಾದಗಿರಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಅವರು ನಿನ್ನೆ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಪಥಸಂಚಲನದ ಅನುಮತಿಯ ಒಂದು ಅರ್ಜಿಯನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದು. ಇದರಿಂದಾಗಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ಬಹುತೇಕ ರದ್ದಾಗಿರ್ತಕ್ಕಂಥದ್ದು. ಇದರಿಂದಾಗಿ ಏನು ಪಟ್ಟಣ ಅಲಂಕಾರ ಸೇರಿದಂತೆ ಎಲ್ಲ ರೀತಿಯಿಂದ ಕೂಡ ಈ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಜಿಲ್ಲಾಧಿಕಾರಿಗಳು ಪತ್ರ ಅರ್ಜಿಯನ್ನು ತಿರಸ್ಕಾರ ಮಾಡೋದ್ರ ಮೂಲಕವಾಗಿ ಒಂದು ಶಾಕ್ ಅನ್ನು ಕೂಡ ನೀಡಿರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಹಿಂದೂ ಕಾರ್ಯಕರ್ತರು ಸಹ ಇರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಪಥಸಂಚಲನ ಸಿದ್ಧತೆಯನ್ನು ಮಾಡಿಕೊಂಡಿದ್ರು. ಆ ಕೊನೆಯ ಗಳಿಗೆಯಲ್ಲಿ ಆ ಜಿಲ್ಲಾಧಿಕಾರಿಗಳು ಈ ಒಂದು ಪಥಸಂಚಲನಕ್ಕೆ ಆ ತಿರ ಪಥಸಂಚಲನಕ್ಕೆ ಅನುಮತಿಯನ್ನು ತಿರಸ್ಕಾರ ಮಾಡಿರುವ ಬಗ್ಗೆ ಈ ಒಂದು ಗುರುಮಠಕಲ್ ಪಟ್ಟಣದ ಹಿಂದೂ ಕಾರ್ಯಕರ್ತರನ್ನ ಕೇಳ್ತಾ ಹೋದ್ನಿ. ಸರ್, ಈಗ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ನಡಿಬೇಕಾಗಿತ್ತು. ಆದ್ರೆ ಡಿ ಸಿ ಅವರು ನಿನ್ನೆ ಕೊನೆಯ ಗಳಿಗೆಯಲ್ಲಿ ಅಂದ್ರೆ ಪಥಸಂಚ ಅನುಮತಿ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಯಾವ ರೀತಿಯಾಗಿ ನಗರ ಅಲಂಕಾರ ಮಾಡಿದ್ರಿ? ಈಗ ಅರ್ಜಿ ತಿರಸ್ಕಾರದಿಂದಾಗಿ ಈಗ ನಿಮ್ಮ ಮುಂದಿನ ನಡೆ ಏನು ಅಂತ?
ಸರ್ ನೋಡಿ, ನಾವು ಪಥಸಂಚಲನ ಮಾಡಬೇಕಾದ್ರೆ ಇವತ್ತ ಕೇವಲ ಈ ಗುರುಮಿಟ್ಕಲ್ ಪಟ್ಟಣದಲ್ಲಿ ಮಾತ್ರ ನಾವು ಹೊಸದಾಗಿ ಮಾಡ್ತಾ ಇಲ್ಲ. ಕನಿಷ್ಠ ನೂರು ವರ್ಷಗಳಿಂದ ದೇಶದಲ್ಲಿ ಅನೇಕ ಪ್ರತಿ ಗ್ರಾಮದಲ್ಲೂ ಕೂಡ ಪಥಸಂಚಲನವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಅದೇ ರೀತಿಯಲ್ಲಿ ಗುರುಮಿಟ್ಕಲಲ್ಲೂ ಕೂಡ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ಏನು ಪಥಸಂಚಲನವನ್ನು ಮಾಡ್ತಾ ಬಂದಿದ್ವಿ. ಅದೇ ರೀತಿಯಾಗಿ ಈ ವರ್ಷ ಗುರುಮಿಟ್ಕಲ್ ಪಟ್ಟಣದಲ್ಲಿ ಏನು ಪಥಸಂಚಲನವನ್ನು ಮಾಡಬೇಕು ಅಂಥೇಳಿ ನಾವು ಕಾನೂನಿನ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು, ಕಾನೂನಿಗೆ ಗೌರವ ಕೊಡಬೇಕು ಅನ್ನುವಂಥ ನಮ್ಮ ಹಿರಿಯರ ಮಾರ್ಗದರ್ಶನದಿಂದ, ಅವರ ಮಾರ್ಗದರ್ಶನದಂತೆ ನಾವು ಈ ಇಪ್ಪತ್ತನೇ ತಾರೀಕು, ಕಳೆದ ಇಪ್ಪತ್ತನೇ ತಾರೀಕು ತಹಸೀಲ್ದಾರರಿಗೆ ನಾವು ಲೆಟ್ರನ್ನು ಕೊಟ್ವಿ. ಲೆಟರ್ ಕೊಟ್ಟರೆ ತಹಸೀಲ್ದಾರರು ನಮಗೆ ಪರ್ಮಿಷನ್ ಕೊಡಲಿಕ್ಕೆ ಆಗಲ್ಲ ಅಂಥೇಳಿ ಒಂದು ಮೂರು ದಿನ ಆದಮೇಲೆ ನಮಗೆ ತಿಳಿಸ್ತಾರೆ. ಯಾಕೆ ನಾವು ಇಪ್ಪತ್ತನೇ ತಾರೀಕು ಪ ಲೆಟರ್ ಕೊಟ್ಟರೆ ಇಪ್ಪತ್ತ್ಮೂರನೇ ತಾರೀಕು ಯಾಕೆ ನಮಗೆ ಪರ್ಮಿಷನ್ ಕೊಡ್ಲಿಕ್ಕೆ ಆಗಲ್ಲ, ಜಿಲ್ಲಾಧಿಕಾರಿ ಕೇಳಿ ಅಂತ ಇವ್ರು ಹೇಳ್ತಾರೋ ಅನ್ನುವಂಥದ್ದು ನನಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಮೊನ್ನೆ ತಹಸೀಲ್ದಾರರು ಅವರಿಗೆ ಲೆಟರ್ ಕೊಟ್ಟಿವಿ ಅಂತ ಅಂದಮೇಲೆ ಅವರ ವ್ಯಾಪ್ತಿಗೆ ಬರಲ್ಲ ಅಂತ ಅಂದಮೇಲೆ ಅವರು ಜಿಲ್ಲಾಧಿಕಾರಿಗಳಿಗೆ ತಿಳಿಸುವಂಥ ಕೆಲಸ ಮೊನ್ನೆ ತಹಸೀಲ್ದಾರರು ಮಾಡಬೇಕಾಗಿತ್ತು, ಆದರೆ ಅವರು ಮಾಡಲಿಲ್ಲ.
ಕ್ಯಾಮರಾಮ್ಯಾನ್ ರಫೀಕ್ ಜೊತೆ ಪರಶುರಾಮ ಕುರೇಶ್, Suvarna News, ಯಾದಗಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.